ಎಸ್, ಮಾಸ್ಕ್ ಈಗ ಸಿಕ್ಕಾಪಟ್ಟೆ ಫೇಮಸ್. ನೀವು ಬೇರೆ ಮಾಸ್ಕ್ ಹಾಕಿದ್ದೀರಾ, ಮಾಸ್ಕ್ ಮ್ಯಾನ್ ತರ ಗನ್ ಇಟ್ಕೊಂಡು ಮಾಸ್ಕ್ ಹಾಕೊಂಡು. ಎಷ್ಟು ಸಾವಿರಕ್ಕೆ ದರೋಡೆ ಮಾಡಕ್ ಹೋಗಿದ್ದು ಬ್ಯಾಂಕಿಗೆ?
ಟೀಸರಲ್ಲೇ ಇತ್ತಲ್ಲ, 66,999 ರೂಪಾಯಿ.
60,000ನ? 6,000, 66,000. ಹಾಂ, ದುಡ್ಡು ಎಷ್ಟು ನೀಡಿದೆ?
ಯಾವರಿಗೆ?
ಯಾರಿಗ?
ಕಳ್ಳನಿಗ? ಬಟ್
ಕಳ್ಳನಿಗಾಗಿರ್ಬೋದು, ಯಾರಿಗಾಗಿರ್ಬೋದು.
ಹಾಂ,
ಯಾಕಂದ್ರೆ ಆ ದುಡ್ಡನ್ನ ಕದಿಯಕ್ ಹೋಗ್ ಅಂದ್ರೆ
ದುಡ್ಡು ಎಷ್ಟರ ಮಟ್ಟಿಗೆ ನೀಡಿದೆ ಅಂತಂದರೆ, ನಿಮ್ಮ ನಿಮ್ಮ ಆಸೆಗೆ ತಕ್ಕ ಹಾಗೆ, ನಿಮ್ಮ ನಿಮ್ಮ ಅನಿವಾರ್ಯಕ್ಕೆ ತಕ್ಕ ಹಾಗೆ, ನಿಮ್ಮ ನಿಮ್ಮ ಜೀವನಕ್ಕೆ ತಕ್ಕ ಹಾಗೆ, ಜೀವನ ಶೈಲಿಗೆ ತಕ್ಕ ಹಾಗೆ ಅದ್ರ ಮೇಲೆ ದುಡ್ಡಿನ ಅಗತ್ಯ ಬೀಳ್ತಾ ಹೋಗುತ್ತೆ. ಸೊ ಅವ್ರವ್ರಿಗೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು, ಎಷ್ಟೆಷ್ಟು ದುಡಿಯೋಕ್ಕಾಗುತ್ತೆ ಅಷ್ಟೆಷ್ಟು.
ಓಕೆ ಓಕೆ. ಈ ಕಳ್ಳತನ ಅದ್ರ ಮಧ್ಯದಲ್ಲಿ ಸ್ವಲ್ಪ ಪ್ರೀತಿನ ಸಿನಿಮಾದಲ್ಲಿ, ರಿಯಲ್ ಲೈಫಿಗೆ ಬರಬೇಡಿ, ನಾನು ರಿಯಾಲಿಟಿ ಕೇಳ್ತಾ ಇಲ್ಲ.
ಇಲ್ಲ, ನಾವು ರಿಯಲ್ ಲೈಫಿಗೆ ಹೋಗಿರ್ಲಿಲ್ಲ. ನಾನು ಸಿನಿಮಾದ್ದೇ ಯೋಚನೆ ಮಾಡ್ತಾ ಇದ್ದೆ.
ಇಲ್ಲಾಂದ್ರೆ ಟೀಮ್ ಅವರು ಅಲ್ಲ,
ಅಂದ್ರೆ ಎಷ್ಟು ಹೇಳೋದು ಅಂತ ನಿಮ್ ಕ್ವೆಶನ್ ಮುಗಿಯುತ್ತೋ ಅಥವಾ ಇನ್ನು ಇದೆಯೋ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಓಕೆ ಓಕೆ ಓಕೆ, ನಂಗೆ ಟೀಮ್ ಅವ್ರು ಪೇಮೆಂಟ್ ಕೊಡಲ್ಲ ಮತ್ತೆ.
ಆಹಾ, ಅಫ್ಕೋರ್ಸ್ ಒಂದು ಕ್ಯೂಟ್ ಆದಂತ ಲವ್ ಸ್ಟೋರಿ ಇದೆ. ನಾವು ಆಲ್ರೆಡಿ ಅಪ್ಸರೆ ಸಾಂಗ್ ರಿಲೀಸ್ ಮಾಡಿದೀವಿ. That is the ಒಂದು ತುಣುಕು ತರ ಸಿನಿಮಾದ್ದು. ನಿಮ್ದು ಸಿನಿಮಾದಲ್ಲಿ ನೋಡಿದ್ರೆ ಇನ್ನೂ ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ ಎಲ್ಲ ಇದೆ ಆ ಸಾಂಗ್ ಅಲ್ಲಿ, which was very unplanned. Actually plan ಮಾಡಿರ್ಲಿಲ್ಲ ಆ ಸಾಂಗಿಗೋಸ್ಕರ, ಅಥವಾ ಆ ಒಂದು ಪೋರ್ಷನ್ ಏನ್ ಬರುತ್ತಲ್ಲ ಸಿನಿಮಾದಲ್ಲಿ ಅದನ್ನ ಪ್ಲಾನ್ ಮಾಡಿರ್ಲಿಲ್ಲ. ಲಾಸ್ಟ್ ಮೂಮೆಂಟ್ಗೆ ನಾವು ಶೂಟಿಂಗ್ ಮಾಡ್ತಾ ಇದ್ದಾಗ he thought, ಇಲ್ಲ ಇಲ್ಲೊಂದು ಒಂದು ರೊಮ್ಯಾಂಟಿಕ್ ಸಾಂಗ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ, which has come out really ತುಂಬಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಂಗಂತೂ ತುಂಬಾನೇ ಇಷ್ಟ ಆಗಿದೆ. ಜೂಡಾ ಸ್ಯಾಂಡಿ ಮ್ಯೂಸಿಕ್ ಆಗಿರ್ಬೋದು, ರಜತ್ ಹೆಗ್ಡೆ ಅವ್ರು ಹಾಡಿದ್ದಾಗಿರ್ಬೋದು, ಸ್ಪೆಷಲಿ the lyrics Nagarjun Sharma ಅವ್ರದ್ದು, ಆ ಸಿಚುವೇಶನ್ಗೆ ತಕ್ಕ ಹಾಗೆ ತುಂಬಾನೇ ಸ್ವೀಟ್ ಆಗಿ ಬ್ಯೂಟಿಫುಲ್ ಆಗಿ ಬರ್ದಿದ್ದಾರೆ. ಅಂಡ್ ಅದು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಕೂಡ, ತುಂಬಾ ಚೆನ್ನಾಗಿ ಅದನ್ನ ಶೂಟ್ ಮಾಡಿದ್ದಾರೆ ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ ಜೊತೆ.
ಎಷ್ಟು ಸಾಂಗ್ ಇದೆ?
ಸಾಂಗು 4 ಇದೆ. 2 ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದೀವಿ. ಇನ್ನೊಂದು ಡ್ರೀಮ್ ಸಾಂಗ್ ಬರುತ್ತೆ, ಅದರಲ್ಲಿ ಫುಲ್ ಡ್ಯಾನ್ಸ್ ನಂಬರ್ ಅದು <laughs> ಇನ್ನೇನು ರಿಲೀಸ್ ಆಗುತ್ತೆ. ಅಂಡ್ ಇನ್ನೊಂದು ಒಂದು ಜರ್ನಿ ಸಾಂಗ್ ಥರ ಬರುತ್ತೆ.